ನಮಸ್ಕಾರ ಕರ್ನಾಟಕ, ನಿಮ್ಮ Alive Kannada ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ಆ, ವೀಕ್ಷಕರೇ, ಮೊದಲಿಗೆ ನಾನು ಯಾವಾಗಲೂ ಹೇಳುವಂತೆ ಉಚಿತ ಜಾತಕದ ಬಗ್ಗೆ ಹೇಳ್ತಾ ಇದ್ದೀನಿ. ಉಚಿತ ಜಾತಕಗಳು ಆ ಈಗ ನಾಳೆ ನಾಡಿದ್ದು ನಮಗೆ ಸ್ವಲ್ಪ ಸಮಯ ಸಿಗೋದ್ರಿಂದ ಶನಿವಾರ ಭಾನುವಾರ ಆ, ತುಂಬಾ ಜನಕ್ಕೆ ಇನ್ನ ಮೇಲ್ಗಳನ್ನ ಕಳಿಸ್ಕೊಡೋದಿದೆ. ಎಲ್ಲ ನಿಮ್ಮ ಜಾತಕಗಳೆಲ್ಲ ಆ, ತಯಾರಾಗಿದೆ. ಕೆಲವೊಬ್ರದ್ದು ಯಾರ್ಯಾರು ಪಾಪ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ತೋಡ್ಕೊಂಡಿದ್ದಾರೆ. ತುಂಬಾ ಜನ ನಮಗೆ ಅದೇ ಮೆಸೇಜ್ಗೆ ರಿಪ್ಲೈ ಕೂಡ ಮಾಡಿದ್ದೀರಾ. ನಾವು ಹೇಳಿದಕ್ಕೆ ನೀವು ಆ, ಉತ್ತರವನ್ನ ಕಳಿಸ್ಕೊಟ್ಟಿದ್ದೀರಾ. ಆ, ಆದಷ್ಟು ಬೇಗ ನಾವು ನಿಮಗೆ ಜಾತಕಗಳನ್ನ ಕಳಿಸ್ಕೊಡ್ತೀವಿ. ಆ, ಕೆಲವೊಬ್ರು ಬಂದು ಆ, ಅಂದ್ರೆ ಇನ್ನ ಕಳಿಸಿಲ್ಲ ಅಥವಾ ಯಾಕಿನ್ನ ನಮ್ಗೆ ಕೊಟ್ಟಿಲ್ಲ ಅಂತ ಈ ಕೆಲವು ಧ್ವನಿಗಳಲ್ಲಿ ಮಾತಾಡ್ತಾರೆ. ದಯಮಾಡಿ ಹತ್ರ ಮಾತಾಡಬೇಡಿ. ಆ, ವೀಕ್ಷಕರೇ, ಮೊದಲಿಗೆ ನಾವಿದನ್ನ ಏಂತಕ್ಕೆ ಕೊಡ್ತಿದೀವಿ ಉಚಿತವಾಗಿ ಅಂದ್ರೆ, ಯಾರಿಗೆ ಜೀವನದಲ್ಲಿ ಕಷ್ಟ ಇದೆ ಆ ಕಷ್ಟನ ಎಲ್ಲವನ್ನು ನಾವು ನಿವಾರಿಸಕ್ ಸಾಧ್ಯ ಆಗದೆ ಇದ್ರು ಸ್ವಲ್ಪ ಮಟ್ಟಿಗೆ ನಮ್ಮ ಕೈಲಾದ ಅಳಿಲು ಸೇವೆ ಅಂತ. ಆದ್ರೆ ಅದನ್ನ ತುಂಬಾ ಜನ ಆ, ಬೇರೆ ರೀತಿಯಾಗಿ ಉಪಯೋಗಿಸ್ಕೊಂತಿದ್ದಾರೆ. ಆದ್ರೂ ಆ, ಚಿಂತೆ ಬೇಡ, ಯಾರ್ಯಾರಿಗೆ ನಿಮ್ಮ ಜಾತಕಗಳು ಬರಬೇಕು ಖಂಡಿತವಾಗಿ ಬರುತ್ತೆ. ನಾನು ಹೇಳಿದ ಅಷ್ಟನ್ನ ನೀವು ಸರಿಯಾಗಿ ಕಳಿಸಿದ್ರೆ ನಿಮ್ಗೆ ಡೈರೆಕ್ಟ್ ಆಗಿ ಜಾತಕನೇ ನಿಮ್ಮ ಮೇಲಿಗೆ ಬಂದ್ಬಿಡುತ್ತೆ, ನೀವು ಚೆಕ್ ಮಾಡ್ಕೊಬೋದು ಅಂತ ಹೇಳ್ತಾ ಆ, ಇವತ್ತಿಗೆ ನಾನೊಂದು ನೂತನ ವಿಷಯದೊಂದಿಗೆ ಬಂದಿದ್ದೀನಿ ವೀಕ್ಷಕರೇ. ನನಗೆ ತುಂಬಾ ಜನ ಕೇಳಿದ್ರು, ಗುರುಗಳೇ ಆ, ಈಗ ನಾವು ಚೆನ್ನಾಗಿರೋದು ನೋಡಿ ನಮ್ಮ ಮೇಲೆ ತುಂಬಾ ಜನ ಈ ಮಾಟ ಪ್ರಯೋಗವನ್ನ ಮಾಡಿದ್ದಾರೆ, ಅಥವಾ ಆ, ಇವಾಗ ನಾವು ಜೀವನದಲ್ಲಿ ಚೆನ್ನಾಗಿ ಆಗ್ತಿದೀವಿ ಅಂದ್ರೆ ಯಾರೋ ಒಬ್ರು ನಮ್ಗೆ ಅದನ್ನ ಕೆರಳಿಸಕ್ ನೋಡ್ತಿದ್ದಾರೆ, ಆ, ಯಾಕೆ ಈ ತರ ಆಗ್ತಿದೆ, ಆ, ಇದನ್ನ ನಂಬೋದಾ ಬೇಡವಾ ಅಂತ ನಂಗೆ ತುಂಬಾ ಜನ ಕೇಳಿದ್ದಾರೆ. ವೀಕ್ಷಕರೇ, ನಾನು ಹೇಳೋದಿಷ್ಟೇ, ಒಳ್ಳೇದನ್ನ ನಾವೆಷ್ಟು ನಂಬ್ತೀವಿ, ಕೆಟ್ಟದ್ದಿದೆ ಅನ್ನುವುದನ್ನು ಸಹ ನಾವು ಅಷ್ಟೇ ನಂಬಿಕೆ ಇರಬೇಕು. ಈಗ ನೋಡಿ, ದೇವರಿದ್ದಾರೆ ಅಂತ ನಾವು ನಂಬೋದಾದ್ರೆ ದೆವ್ವಗಳಿರೋದನ್ನು ನಾವು ನಂಬಲೇಬೇಕು. ಅದೇ ರೀತಿಯಾಗಿ ಪೂಜೆ ಇದೆ ಅಂತ ನಾವು ನಂಬುವಾಗ ಮಾಟ ಕೂಡ ಇದೆ ಅನ್ನುವುದನ್ನ ನಾವು ನಂಬಬೇಕು. ಆದ್ರೆ ಎಲ್ಲರಿಗೂ ಈ ಮಾಟ ಪ್ರಯೋಗ ಬರುವುದಿಲ್ಲ, ಅಥವಾ ಎಲ್ಲರೂ ಈ ಮಾಟ ಪ್ರಯೋಗದಲ್ಲಿ ನಿಪುಣರಾಗ್ಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆದ್ರೆ ಒಂದನ್ನ ನಾನು ಹೇಳ್ತೀನಿ, ಒಂದು ವಿಷಯ ನಂಗೆ ತುಂಬಾ ಜನ ಕೇಳ್ತಿದ್ರು. ಈಗ ನಾನು ಆ, ಈಗ ನಮ್ಮ ಮನೆ ಮೇಲೆ ಏನೋ ದೃಷ್ಟಿಯಾಗಿದೆ ಗುರುಗಳೇ, ನಾವು ತುಂಬಾ ಚೆನ್ನಾಗಿದ್ವಿ, ಆದ್ರೆ ಇತ್ತೀಚೆಗೆ ಏನೋ ನಮ್ಮ ಮನೆ ಮೇಲೆ ಒಂಥರ ಏನೋ ಒಂದು ಕೆಟ್ಟ ವಾತಾವರಣ ಇದ್ದಂತೆ ನಮ್ಗೆ ಗೋಚಾರಿಸ್ತಿದೆ ಅಂತ ಪಾಪ ತುಂಬಾ ಜನ ನನ್ನಲ್ಲಿ ಬಂದು ಹೇಳ್ಕೊಂಡ್ರು. ಅಂದ್ರೆ ನಮ್ಗೆ ತುಂಬಾ ಮೇಲ್ಗಳು ಈ ವಿಷಯವಾಗಿ ಕೂಡ ಬಂದಿದೆ. ಅದಕ್ಕಾಗಿ ಏಂತಕ್ಕೆ ಇದನ್ನ ಮಾತಾಡಬಾರ್ದು ಅಂತ ನಾನು ಆ, ಈ ವಿಷಯವನ್ನ ತಂದೆ. ವೀಕ್ಷಕರೇ ನೋಡಿ, ಈಗ ನಿಮ್ಮ ಮನೆಗೆ ಮಾಡಿದ ಮಾಟವನ್ನ ನಿವಾರಣೆ ಮಾಡಬೇಕು ಅಂತ ಅಂದ್ರೆ ಒಂದೇ ಒಂದು ಒಂದೇ ಒಂದು ಸಿಂಪಲ್ ಆಗಿರುವಂತಹ ಆ, ಒಂದು ಯಂತ್ರವನ್ನ ನಾನು ಹೇಳ್ತೀನಿ. ಅದನ್ನ ನಾನು ಹೇಳಿದಂತೆ ಮಾಡಿ ಆ, ನೀವು ಆ, ನಿಮ್ಮ ಮನೆಯ ಬಾಗಿಲಿಗೆ ಬಲ ಆ, ಇದಕ್ಕೆ ನೀವು ಅದನ್ನ ಕಟ್ಟಿದ್ರೆ ಅದನ್ನ ನಿಜವಾಗ್ಲೂ ಹೇಳ್ತೀನಿ, ನಿಮ್ಮ ಆ, ಮನೆಯ ಮೇಲೆ ಯಾರೇ ಮಾಟ ಮಾಡಿಸಿದ್ರು ಅಥವಾ ಯಾವುದೇ ಒಂದು ಕೆಟ್ಟ ದೃಷ್ಟಿ ಇದ್ರೂ ಅದು ನಿವಾರಣೆ ಆಗೋಗುತ್ತೆ. ನೋಡಿ ವೀಕ್ಷಕರೇ, ಈಗ ಈಗ ನೀವು ನಮ್ಮ ಸ್ಕ್ರೀನ್ ಮೇಲೆ ಒಂದು ಯಂತ್ರವನ್ನ ನೋಡ್ತಿದ್ದೀರಾ ಅಲ್ವಾ? ಈ ಯಂತ್ರದಲ್ಲಿ ನಾವು ನೋಡ್ಬೋದು, ನಮ್ಗಿಲ್ಲಿ ಒಂಬತ್ತು ಸಂಖ್ಯೆಗಳು, ಅಂದ್ರೆ ಒಂಬತ್ತು ಬಾಕ್ಸ್ ಅಲ್ಲಿ ಒಂಬತ್ತು ಸಂಖ್ಯೆಗಳಿದೆ. ಈ ಹನ್ನೊಂದು, ಮೂರು, ಹತ್ತು, ಮತ್ತೆ ಹತ್ತು, ಇಪ್ಪತ್ತು, ಐವತ್ತು, ಆರು, ತೊಂಬತ್ತು, ಹದಿನೈದು. ನೋಡಿ, ಈ ಸಂಖ್ಯೆಗಳು ಈ ಮಾಟದಿಂದ ನಿವಾರಿಸುವ ಒಂದು ಶಕ್ತಿಯನ್ನ ಹೊಂದಿರತಕ್ಕಂಥ ಸಂಖ್ಯೆಗಳು, ಆಯ್ತಾ? ಇದರ ವೈಶಿಷ್ಟ್ಯತೆಯೇ ಬೇರೆ ವೀಕ್ಷಕರೇ. ಈಗ ನೋಡಿ, ಯಂತ್ರಗಳು ವೀಕ್ಷಕರೇ, ಈ ಗ್ರಂಥಿಕೆ ಅಂಗಡಿ ಅಥವಾ ಈ ಕೆಲವೊಂದು ಇದರಲ್ಲಿ ಈ ಯಂತ್ರಗಳು ಸಿಗುತ್ತೆ. ಈ ಯಂತ್ರಗಳನ್ನ ತಗೊಂಡ್ ಬಂದು ಈ ಸ್ಕ್ರೀನ್ ಮೇಲೆ ಇದೆಯಲ್ಲ, ಈ ರೀತಿಯಾಗಿ ಆ ಯಂತ್ರದ ಮೇಲೆ ನೀವು ಬರೆದು ನಂತರ ಆ ಯಂತ್ರವನ್ನ ನೀವು ಮಡಚಿ, ಅಂದ್ರೆ ಈ ತಾಯ್ತಕ್ಕೆ ಹಾಕೋ ಹಾಕೋ ತರ ಮಡಚ್ತಾರೆ ಗೊತ್ತಾ, ಆ ರೀತಿ ಅದನ್ನ ನೀವು ಮಡಚಿ ನಿಮ್ಮ ಮನೆಯ ಬಾಗಿಲಿನ ಬಲಭಾಗಕ್ಕೆ ನೀವು ಅದನ್ನ ಕಟ್ಟಬೇಕು ಅಷ್ಟೇ. ನಿಮ್ಮ ಮನೆಗೆ ಯಾರೇ ಒಬ್ರು ಅವಾಗ ಕೆಟ್ಟ ಉದ್ದೇಶ ಇಟ್ಕೊಂಡ್ ಬಂದ್ರು ಅಥವಾ ನಿಮ್ಮ ಮನೆ ಮೇಲೆ ಏನೋ ಒಂದು ಮಾಟ ಪ್ರಯೋಗ ಮಾಡ್ಬೇಕಂತ ಬಂದ್ರು, ಅದು ತಟ್ಟಲ್ಲ ವೀಕ್ಷಕರೇ, ಅದು ತಟ್ಟಲ್ಲ. ಈ ರೀತಿ ಯಂತ್ರವನ್ನ ನಾನು ನೋಡಿ, ಇದು ನಿಮ್ಗೆ ಒಂದು ಐದ್ ನಿಮಿಷದ ಕೆಲಸನೂ ಅಲ್ಲ. ಇದನ್ನ ನೀವು ಬರ್ದಿ ಯಂತ್ರವನ್ನ ನಿಮ್ಮ ದೇವ್ರ ಮುಂದೆ, ಮನೆ ಮುಂದೆ ಹೋಗಿ ದೇವರ ಹತ್ರ ಬೇಡ್ಕೊಂಡು ಎಲ್ಲವನ್ನ ನಿವಾರಣೆ ಆಗ್ಲಿ ಅಂತ ನೀವು ಬೇಡ್ಕೊಂಡು ಅದನ್ನ ನೀವು ಮಡಚಿ ಆ ಬಲಬಾಗಿಲ ಒಂದು ತೋರಣ ತರ ಕಟ್ಟಿದ್ರೆ ಸಾಕು, ನಿಮ್ಮ ಮನೆ ಶಾಂತಿಯಾಗಿರುತ್ತೆ. ಯಾರೇ ಒಬ್ರು ನಿಮ್ಮ ಮನೆಗೆ ಕೆಟ್ಟ ಉದ್ದೇಶ ಇಟ್ಕೊಂಡ್ ಬಂದ್ರೆ ಅವ್ರಿಗದು ವಿಫಲ ಆಗತ್ತೆ. ಈ ರೀತಿ ಮಾಡಿ ಖಂಡಿತವಾಗ್ಲೂ ಫಲ ಕೊಡುತ್ತೆ. ನಮ್ಮ ವೀಕ್ಷಕರು ನೀವು ಕೇಳಿದ್ರಿ ಅಂತ ನಾನು ಪರಿಹಾರದೊಂದಿಗೆ ಬಂದಿದ್ದೀನಿ. ಆ ಮತ್ತೆ ಇದೇ ತರಹದ ಏನಾದ್ರು ಸಮಸ್ಯೆ ಇದ್ದಲ್ಲಿ ನಮಗೆ ಮೈಲ್ ಮಾಡಿ ಅಥವಾ ಕಮೆಂಟ್ ಅಲ್ಲಿ ತಿಳಿಸ್ಕೊಡಿ, ನಾವು ಅದಕ್ಕೆ ಪರಿಹಾರ ಹೇಳ್ತೀವಿ ಅಂತ ಹೇಳ್ತಾ ಇದೇ ತರಹದ ವಿಷಯಗಳಿಗಾಗಿ ನಮ್ಮ ಪೇಜ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶುಭ ದಿನ.